ದೇಶದಲ್ಲಿ ಎಷ್ಟು ರಾಜ್ಯದಲ್ಲಿ ಆಡಳಿತ ಮಾಡ್ತಿದ್ದೀರಿ? ನೂರು ವರ್ಷದ ಇತಿಹಾಸದ ಕಾಂಗ್ರೆಸ್ನವರೇ, ಎಷ್ಟಣ್ಣ? ಮೂರು.
Nikhil Kumaraswamy JDSನ ಮುಂದಿನ ಭವಿಷ್ಯ ಅಂತಾನೆ ಬಿಂಬಿತವಾಗ್ತಾ ಇದ್ದಾರೆ. ಯಾಕಂದ್ರೆ Nikhil Kumaraswamy ಮೂರು ಸಲ ಸೋತಿರೋದು. ಮೂವತ್ಮೂರು ವರ್ಷಕ್ಕೆ ಮೂರು ಸಲ ಸೋತಿದ್ದೀನಿ, ಇನ್ಮುಂದೆ ಮನೆ ಬಿಟ್ಟು ಆಚೆ ಬರೋದಿಲ್ಲ ಅಂತ ಜನ ಅಂದ್ಕೊಂಡಿದ್ರು. ಆದ್ರೆ ನಾನು ದೃಢ ಸಂಕಲ್ಪ ತೊಟ್ಟಿದ್ದೀನಿ, ನನ್ನನ್ನು ಸೋಲ್ಸೋದಕ್ಕೆ ಇಡೀ ಸಚಿವ ಸಂಪುಟನೇ ಬಂದಿತ್ತು. ಆದರೆ ನಾನು ಯಾವುದೇ ಕಾರಣಕ್ಕೂ ಇಟ್ಟ ಹೆಜ್ಜೆಯನ್ನ ಹಿಂದೆ ಇಡೋದಿಲ್ಲ, ಪುಟಿದೆದ್ದು ಬಂದೇ ಬರ್ತೀನಿ, ನಿಮ್ಮ ಮಧ್ಯದಲ್ಲಿ ಇದ್ಕೊಂಡು ಪಕ್ಷ ಸಂಘಟನೆಯನ್ನ ಮಾಡಿ ಪಕ್ಷಕ್ಕೆ ಬಲ ತುಂಬಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನ ತೊಲಗಿಸೋ ಕೆಲಸವನ್ನ ಮಾಡ್ತೀವಿ ಅಂತ ಪಣ ತೊಟ್ಟು ಐವತ್ತು ಲಕ್ಷ ಜನರೊಂದಿಗೆ ಸಂಪರ್ಕ ಸಾಧಿಸೋ ಹೊಸ ಕಾರ್ಯವನ್ನ ಕೈಗೆತ್ತಿಕೊಂಡಿದ್ದಾರೆ. ಹೀಗಾಗಿ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಪ್ರತಿಯೊಂದು ಕ್ಷೇತ್ರಕ್ಕೂ ಹೋಗಿ ಅಲ್ಲಿನ ಜನರ ಗಮನ ಸೆಳೀತಾ ಇದ್ದಾರೆ, ತಮ್ಮ ಭಾಷಣದ ಮೂಲಕ ಅಬ್ಬರಿಸ್ತಾ ಇದ್ದಾರೆ. ಅದರಲ್ಲೂ Nikhil Kumaraswamy ಅವರಿಗೆ ಮೂರು ಸಲ ಸೋತ್ ಮೇಲಂತೂ ರಾಜಕೀಯ ಪ್ರಬುದ್ಧತೆ ಎದ್ದು ಕಾಣಿಸ್ತಾ ಇದೆ ಅಂತಾನೆ ಹೇಳಬಹುದು. ಅವರ ಭಾಷಾ ಬಳಕೆ ಇರಬಹುದು, ಹಿರಿಯರು ಕಿರಿಯರು ಯುವಕರು ಎಲ್ಲರನ್ನೂ ಕೂಡ ಇಂಟ್ರಾಕ್ಷನ್ ಮಾಡಿಕೊಂಡು ಕಷ್ಟ ಸುಖಗಳನ್ನು ಆಲಿಸ್ಕೊಂಡು ಪೂರ್ಣ ಪ್ರಮಾಣದಲ್ಲಿ ರಾಜಕೀಯಕ್ಕೆ ಧುಮುಕಿ ತಂದೆಯ ಅನುಪಸ್ಥಿತಿಯಲ್ಲೂ ಕೂಡ ಎಲ್ಲವನ್ನೂ ಹ್ಯಾಂಡಲ್ ಮಾಡ್ತೀನಿ ಅನ್ನೋ ಆತ್ಮವಿಶ್ವಾಸದೊಂದಿಗೆ ಮುನ್ನುಗ್ತಾ ಇದ್ದಾರೆ, ಮೈ ಕೊಡವಿ ನಿಂತಿದ್ದಾರೆ. ಹೀಗಾಗಿನೇ ರಾಜ್ಯಾದ್ಯಂತ ಮಿಸ್ಡ್ ಕಾಲ್ ಅಭಿಯಾನವನ್ನ ಶುರು ಮಾಡಿಕೊಂಡು ಈಗಲೇ, ಅಂದ್ರೆ ಎಲೆಕ್ಷನ್ಗೆ ಇನ್ನೂ ಮೂರು ವರ್ಷ ಇರೋ ಹಾಗೇನೆ ಈಗ್ಲಿಂದಾನೇ ಪಕ್ಷ ಸಂಘಟನೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ.
ಅಷ್ಟು ಸುಲಭವಾಗಿ ಜನತಾದಳ ಪಕ್ಷದ ಕಾರ್ಯಕರ್ತರನ್ನ ತೆಗೆದಾಕ್ಬೇಡಿ. ನಾವು ಬಂದಿರತಕ್ಕಂಥದ್ದೇ ಹೋರಾಟದ ಹಿನ್ನೆಲೆಯಲ್ಲಿ, ಈ ಪಕ್ಷ ಕಟ್ಟಿರ್ತಕ್ಕಂಥದ್ದೇ ಹೋರಾಟದ ಹಿನ್ನೆಲೆಯಲ್ಲಿ ಇದನ್ನ ರಕ್ತಗತವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಪ್ರತಿಯೊಬ್ಬ ಪಕ್ಷದ ಕಾರ್ಯಕರ್ತರ ರಕ್ತದ ಕಣಕಣದಲ್ಲಿ ರೂಢಿಸಿದ್ದಾರೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ನಾವೇನು ಎದುರ್ಕೊಂಡು ಓಡೋಗ್ತಕ್ಕಂಥವ್ರಲ್ಲ.
ಹೀಗಾಗಿ Nikhil Kumaraswamy ಅವರನ್ನ ಪಕ್ಷದ ಹೊಸ ಭರವಸೆ ಅಂತಾನೆ ಬಿಂಬಿಸಲಾಗ್ತಾ ಇದೆ. ರಾಜ್ಯಾದ್ಯಂತ ಮಿಸ್ಡ್ ಕಾಲ್ ಅಭಿಯಾನದ ಮೂಲಕ ಪಕ್ಷವನ್ನ ನಿರ್ಮಿಸೋ ಹಾಗೆ ಅದರ ನೆಲೆಯನ್ನ ಬಲಪಡಿಸೋ ಕಾರ್ಯವನ್ನ ಇವರಿಗೇನೆ ವಹಿಸಲಾಗಿದೆ. ಆದ್ರೆ ಪರಿಸ್ಥಿತಿ ಹೀಗಿರುವಾಗ ಇದು ಕೇವಲ ಕಾಂಗ್ರೆಸ್ಗೆ ಮಾತ್ರ ಎಚ್ಚರಿಕೆಯ ಗಂಟೆ ಅಲ್ಲ, ಬಿಜೆಪಿಗೂ ಕೂಡ ಒಂದ್ ರೀತಿ ಅಳುಕಿದೆ ಅನ್ನೋದು ಒಳಹೊಕ್ಕು ನೋಡಿದ್ರೆ ಅರ್ಥ ಆಗುತ್ತೆ. ರಾಜ್ಯದಲ್ಲಿ ಬಿಜೆಪಿಯಲ್ಲಂತೂ ಯಾವ ರೀತಿ ಪರಿಸ್ಥಿತಿ ಇದೆ ಅಂತಂದ್ರೆ ತಮ್ಮದೇ ಪಕ್ಷದ ರಾಜ್ಯಾಧ್ಯಕ್ಷರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ರಾಜ್ಯಾಧ್ಯಕ್ಷರನ್ನ ಅಧಿಕಾರದಿಂದ ಕೆಳಗಿಳಿಸಬೇಕು ಅನ್ನೋ ನಿಟ್ಟಿನಲ್ಲೇ ಎಲ್ಲರೂ ತಲ್ಲೀನರಾಗ್ಬಿಟ್ಟಿದ್ದಾರೆ. ಪಕ್ಷವನ್ನ ಬಲಪಡಿಸೋ ನಿಟ್ಟಿನಲ್ಲಿ ಜೊತೆಗೆ ಸರ್ಕಾರವನ್ನ ಎಚ್ಚರಿಸೋ ಕೆಲಸವನ್ನ ಮಾಡೋದಕ್ಕಿಂತ ಜಾಸ್ತಿಯಾಗಿ ತಮ್ಮ ಪಕ್ಷದಲ್ಲೇ ತಮ್ಮ ಪಕ್ಷದವರ ವಿರುದ್ಧ ಮಸಲತ್ತು ಮಾಡೋ ಕೆಲಸ ನಡೀತಾ ಇದೆ. ಹೀಗಿರುವಾಗ JDS ಪಕ್ಷವನ್ನ ಬಲಪಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈಗಲಿಂದಾನೇ ತಯಾರಿ ಮಾಡ್ಕೊಳ್ತಿದೆ, ಕಾರ್ಯತಂತ್ರಗಳನ್ನ ರೂಪಿಸ್ತಾ ಇದೆ. ಜನಮಾನಸದಲ್ಲಿ ಉಳ್ಕೊಳ್ಳೋದಕ್ಕೆ ಜನರ ಸಂಪರ್ಕವನ್ನ ಬೆಳೆಸ್ಕೊಂಡು ಗಟ್ಟಿಯಾಗಿ ನೆಲೆಯೂರೋದಕ್ಕೆ ತಯಾರಿ ಮಾಡ್ಕೊಳ್ತಾ ಇದೆ. ಹೀಗಾಗಿ ಇದು ಕೇವಲ ಕಾಂಗ್ರೆಸ್ಗೆ ಮಾತ್ರ ಅಲ್ಲ, ಬಿಜೆಪಿಗೂ ಕೂಡ ಒಳಗೊಳಗೆ ಒಂದ್ ರೀತಿ ತಲ್ಲಣ ಶುರುವಾಗಿದೆ ಅಂತ ಹೇಳಬಹುದು. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಕಡೆಗಳಲ್ಲಿ ಹೋಗಿ ಮಿಸ್ಡ್ ಕಾಲ್ ಅಭಿಯಾನದ ಭಾಗವಾಗಿ ಉತ್ತರ ಕರ್ನಾಟಕದ ಕ್ಷೇತ್ರಗಳಿಗೂ ಕೂಡ ಹೋಗ್ತಾ ಇದ್ದಾರೆ. ಹಾಗೆ ಮಂಡ್ಯ ಕ್ಷೇತ್ರಕ್ಕೂ ಕೂಡ ಹೋಗಿ ಅಲ್ಲಿ ಜನರ ಗಮನ ಸೆಳೆಯೋ ಕೆಲಸವನ್ನ Nikhil Kumaraswamy ಅವ್ರು ಮಾಡ್ತಿದ್ದಾರೆ. ಇಲ್ಲಿ ಒಂದು ಗಮನ ಹರಿಸ್ಬೇಕು, ಮೈತ್ರಿ ಹೀಗೆ ಮುಂದುವರಿಯುತ್ತೆ. ಮೈತ್ರಿ ಮುಂದುವರೆದ್ರೆ ಮಂಡ್ಯದಲ್ಲಿ ಏಳಕ್ಕೆ ಏಳು ಸ್ಥಾನವೂ ಕೂಡ ಮೈತ್ರಿ ಪಕ್ಷದ ಪಾಲಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಲೆಕ್ಕಾಚಾರಗಳು ಕಂಡು ಬರ್ತಾ ಇದ್ರು ಮಂಡ್ಯದಲ್ಲಿ ಬಿಜೆಪಿಯ ಕಥೆ ಏನು, ಅಸ್ತಿತ್ವ ಏನು ಅನ್ನೋ ಪ್ರಶ್ನೆಯಲ್ಲಿ ಕ್ರಿಯೇಟ್ ಆಗುತ್ತೆ. ಮಂಡ್ಯದಲ್ಲಿರೋ ಏಳು ಕ್ಷೇತ್ರದಲ್ಲಿ ಕೇವಲ ಜೆಡಿಎಸ್ಗಿರೋದು ಒಂದು ಸ್ಥಾನ ಮಾತ್ರ, ಆರು ಸ್ಥಾನ ಕಾಂಗ್ರೆಸ್ಗೆ, ಒಂದು ಪಕ್ಷೇತರಕ್ಕೆ. ಹೀಗಿರುವಾಗ ಈ ಹಿಂದೆ ಮಂಡ್ಯ ಜೆಡಿಎಸ್ನ ಭದ್ರಕೋಟೆಯಾಗಿತ್ತು. ಆದರೆ ಎಲ್ಲವೂ ಕೂಡ ತಲೆ ಕೆಳಗಾಯಿತು. ಕೇವಲ ಒಂದು ಸ್ಥಾನದಲ್ಲಿ ಮಾತ್ರ JDS ಕಳೆದ ಎಲೆಕ್ಷನ್ನಲ್ಲಿ ಗೆದ್ದಿರೋದು. ಮಂಡ್ಯದಲ್ಲಿ JDS ತನ್ನ ಅಸ್ತಿತ್ವ ಉಳಿಸ್ಕೊಳ್ಳೋದಕ್ಕೆ ಹೋರಾಟ ಮಾಡ್ತಾ ಇದ್ರೆ ಬಿಜೆಪಿ ಖಾತೆ ತೆರೆಯೋದಕ್ಕೆ ಒಂದಷ್ಟು ಹೋರಾಟ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಶ್ರೀರಂಗಪಟ್ಟಣದಲ್ಲಿ ನೆಕ್ಸ್ಟ್ ಎಲೆಕ್ಷನ್ಗೆ ನಿಲ್ತೀನಿ ಅನ್ನೋ ಆತ್ಮವಿಶ್ವಾಸದಲ್ಲಿ ಇಂಡುವಾಳು ಸಚ್ಚಿದಾನಂದ ಸಾಕಷ್ಟು ಆತ್ಮವಿಶ್ವಾಸ ಇಟ್ಕೊಂಡು ಕ್ಷೇತ್ರಾದ್ಯಂತ ಒಂದಷ್ಟು ಒಡನಾಟ ಇಟ್ಕೊಂಡಿದ್ದಾರೆ. ಅವರು ಕೂಡ ಜನರ ಜೊತೆ ಬೆರೀತಾ ಇದ್ದಾರೆ. ಬಿಜೆಪಿಯಿಂದ ಟಿಕೆಟ್ ಸಿಗಬೇಕು ಅನ್ನೋ ಆಕಾಂಕ್ಷೆ ಅವ್ರಿಗೂ ಇದೆ. ಇನ್ನು ಇಂದ್ರೇಶ್ ಬಿಜೆಪಿಯ ಜಿಲ್ಲಾಧ್ಯಕ್ಷ, ನೆಕ್ಸ್ಟ್ ಟಿಕೆಟ್ ನನಗೆ ಸಿಗುತ್ತೆ ಅನ್ನೋ ಆತ್ಮವಿಶ್ವಾಸ ಅವ್ರಿಗೂ ಇದೆ. At the same time J D S ವಲಯದಲ್ಲೂ ಕೂಡ ಒಂದಷ್ಟು ಲೆಕ್ಕಾಚಾರ ಇದೆ. ಅಲ್ಲಿ ಮದ್ದೂರ್ನಿಂದ ಡಿ ಸಿ ತಮ್ಮಣ್ಣ ಅವರಿಗೆ ಟಿಕೆಟ್ ಸಿಗುತ್ತೆ ಅಂತ ಹೇಳ್ತಾ ಇದ್ರು ಮುಂದಿನ ದಿನಗಳಲ್ಲಿ ಒಂದಷ್ಟು ಬದಲಾವಣೆ ಆಗಬಹುದು, ಹೇಳೋದಕ್ಕಾಗೋದಿಲ್ಲ. ಬಿಜೆಪಿಯಿಂದ ಸ್ವಾಮಿಗೌಡ ಆಕಾಂಕ್ಷಿಯಾಗಿದ್ದಾರೆ. ಇನ್ನು ಅಶೋಕ್ ಜೈರಾಮ್ ಕೂಡ ಎಲೆಕ್ಷನ್ಗೆ ನಿಂತೇ ನಿಲ್ತೀನಿ ಅನ್ನೋ ಆತ್ಮವಿಶ್ವಾಸದಲ್ಲಿದ್ರೂ ಕೂಡ ಮೈತ್ರಿ ಅಂತ ಬಂದಾಗ ಟಿಕೆಟ್ JDS ಅಭ್ಯರ್ಥಿಯ ಪಾಲಾಗುತ್ತಾ ಅಥವಾ ಬಿಜೆಪಿ ಅಭ್ಯರ್ಥಿಯ ಪಾಲಾಗುತ್ತಾ ಗೊತ್ತಿಲ್ಲ. ಆದರೆ ಇಲ್ಲಿ ಒಂದಷ್ಟು ಬಾರ್ಗೇನಿಂಗ್ ಪವರ್ ಅನ್ನ ಪ್ಲೇ ಮಾಡಬಹುದು Nikhil Kumaraswamy. ಹಾಗೇನೆ ಮೈತ್ರಿ ಆದ್ರೆ ಜೆಡಿಎಸ್ಗೇನೆ ಹೆಚ್ಚು ಕ್ಷೇತ್ರಗಳು ಹೋಗೋ ಚಾನ್ಸಸ್ ಕೂಡ ಇದೆ. ಯಾಕಂದ್ರೆ ಬಿಜೆಪಿಗೆ ಅಲ್ಲಿ ನೆಲೆ ಇಲ್ಲ ಅಂತ ಹೇಳಿದ ಮೇಲೆ JDS ಮುಂದಿನ ದಿನಗಳಲ್ಲಿ ಮಂಡ್ಯವನ್ನ ಕೈವಶ ಮಾಡ್ಕೊಳ್ಳೋದಕ್ಕೆ ಒಂದಷ್ಟು ಪ್ರಯತ್ನಗಳನ್ನ ಮಾಡಬಹುದು. ಅದು ಮೈತ್ರಿ ಮೂಲಕ ಸಕ್ಸಸ್ ಕೂಡ ಆಗಬಹುದು. ಇನ್ನು ಕೆ ಆರ್ ಪೇಟೆಯಲ್ಲಿ ನಾರಾಯಣಗೌಡರು ಮತ್ತೆ ಎಲೆಕ್ಷನ್ಗೆ ನಿಂತ್ರೂ ಅದು ಯಾವ ಪಕ್ಷದ ಅಭ್ಯರ್ಥಿ ಯಾವ ಚಿಹ್ನೆಯಿಂದ ನಿಂತ್ಕೊಳ್ತಾರೆ ಅನ್ನೋದು ಕೂಡ ಒಂದಷ್ಟು ಪ್ರಶ್ನೆಗಳಿಗೆ ಎಡೆ ಮಾಡಿಕೊಡುತ್ತೆ. ಕೈ ತಪ್ಪಿ ಹೋಗಿರೋ ಭದ್ರಕೋಟೆಯನ್ನ ಮತ್ತೆ ಕೈವಶ ಮಾಡ್ಕೊಳ್ಳೋದಕ್ಕೆ ಈಗಾಗಲೇ JDS ಅಖಾಡಕ್ಕಿಳಿದಿದೆ. ನಿಖಿಲ್ ನಾಯಕತ್ವದಲ್ಲಿ ಜನರನ್ನ ಸೆಳೆಯೋದಕ್ಕೆ JDS ಈಗಾಗಲೇ ಪ್ಲಾನ್ ಮಾಡಿಕೊಂಡಿದೆ. ತಳಮಟ್ಟದಿಂದ ಪಕ್ಷವನ್ನ ಬಲಪಡಿಸೋದು, ಕಾರ್ಯಕರ್ತರನ್ನ ಗುರುತಿಸಿ ಅವರಿಗೆ ಉತ್ಸಾಹ ತುಂಬೋದು ಅವರ ಮೊದಲ ಆದ್ಯತೆಯಾಗಿದೆ. ಇಲ್ಲಿ ನಿಖಿಲ್ ಯಾವುದೇ ಎಲೆಕ್ಷನ್ನಲ್ಲಿ ಗೆಲ್ಲದೇ ಇದ್ರೂ ಪ್ರಮುಖ ವಿಷಯಗಳ ಬಗ್ಗೆ ಪ್ರಸ್ತಾಪ ಮಾಡಿಕೊಂಡು ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋ ಕೆಲಸ ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಮಂಡ್ಯ ಜಿಲ್ಲೆ ಜನರನ್ನ ಛತ್ರಿಗಳು ಅನ್ನುವ ಹೇಳಿಕೆ ಕೊಟ್ಟು ಮಾರನೇ ದಿನ ಛತ್ರಿ ಅಂದ್ರೆ ಪ್ರಬುದ್ಧರು, ಬುದ್ಧಿವಂತರು ಅನ್ನೋ ಮಾತನ್ನ ಹೇಳ್ತೀರಾ ಡಿ ಕೆ ಶಿವಕುಮಾರ್ ಅವರೇ? ಒಂದ್ ಮಾತನ್ನ ನೆನ್ಪಿಟ್ಕೊಳ್ಳಿ, ಈ ಜಿಲ್ಲೆಯ ಜನರು ಪ್ರಬುದ್ಧರಿದ್ದಾರೆ. ಯಾವಾಗ ಯಾವ ಸಂದರ್ಭದಲ್ಲಿ ಮೇಲ ಕೆತ್ತಬೇಕು, ಕೆಳಗ್ ಬೀಳಿಸ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ. ನಿಮ್ ಆಟ ನಡೆಯೋದಿಲ್ಲ ಅಂತ ಹೇಳಿದ್ದಾರೆ. ಹಾಗೆ ಯಾರೋ ಕಟ್ಟಿದ ಪಕ್ಷದಲ್ಲಿ ನೀವು ಹೋಗಿ ಕಾಂಗ್ರೆಸ್ ಮುಖಂಡರಿಗೆ ಅಧಿಕಾರ ತಪ್ಪಿಸಿದ್ರಿ, ಅಧಿಕಾರದ ಆಸೆಗಾಗಿ ಅನೇಕ ದಲಿತ ನಾಯಕರನ್ನ ತುಳಿದಿದ್ದೀರಾ, ನಮ್ಮ ಪಕ್ಷದ ಬಗ್ಗೆ ಹಗುರವಾಗಿ ಮಾತನಾಡ್ತೀರಾ, ನಮ್ಮ ಕಾರ್ಯಕರ್ತರು ಯಾವತ್ತೂ ನಮ್ಮನ್ನ ಕೈ ಬಿಡೋದಿಲ್ಲ, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದೇ ಬರುತ್ತೆ ಅನ್ನೋ ಆತ್ಮವಿಶ್ವಾಸದ ಮಾತುಗಳನ್ನಾಡ್ತಾ ಸಿದ್ದರಾಮಯ್ಯನವ್ರಿಗೂ ಕೂಡ ತಿರುಗೇಟು ಕೊಡ್ತಾ ಇದ್ದಾರೆ.
ರಾಮನಗರ ಜಿಲ್ಲೆಯಲ್ಲಿ ಒಬ್ರು ಮಹಾನ್ ನಾಯಕರಿದ್ದಾರೆ. ಪೆನ್ನು ಪೇಪರ್, ಪೆನ್ನು ಅವ್ರ ಜೇಬ್ದು, ಪೇಪರು ಜನಗಳದಂತೆ. ಪೆನ್ ಕೊಡಿ, ಪೇಪರ್ ಕೊಡಿ, ನಿಮ್ ಪರವಾಗಿ ಕೆಲಸ ಮಾಡ್ತೀನಿ ಅಂತ ಪಾಪ ಹೇಳಿದ್ರು. ಅಲ್ಲಣ್ಣ, ನಿನಗೆ ಪೆನ್ನು ಕೊಟ್ಟಾಯ್ತು, ಹಾಳೆನೂ ಕೊಟ್ಟಾಯ್ತು, ಇನ್ಯಾತಕ್ ಕಾಯ್ತಿದಿ, ಏನ್ ಬರ್ಕತಿ? ತಂದೆ ತಾಯಂದ್ರಿಗೆ ಕನಿಷ್ಠ ಪಕ್ಷ ಒಂದು ಗೌರವ ಕೊಡ್ಬೇಕು ಅಂತಕ್ಕಂಥ ಒಂದು ಸೌಜನ್ಯತೆ ಇಲ್ದಿರಾ ಏನ್ ಬಿರುದು ಕೊಟ್ರಪ್ಪ? ಏನ್ ಬಿರುದ್ರು ಕೊಟ್ರಣ್ಣ ನಮ್ಗೆ? ಛತ್ರಿಗಳು. ಇದೇ ಮಂಡ್ಯ ಜಿಲ್ಲೆಗೆ ಕಾಂಗ್ರೆಸ್ನ ಮಹಾನಾಯಕರುಗಳು ಕೊಡ್ತಾ ಇರ್ತಕ್ಕಂಥ ಗೌರವ, ಗೌರವದ ನಡೆಗಳು. ಪಾಪ ಅದಕ್ಕೆ ಇನ್ನೊಬ್ಬ ಲಾಟ್ರಿ ಶಾಸಕ, ಲಾಟ್ರಿ ಆಡಿಸ್ಕೊಂಡು ಶಾಸಕ ಆದವ, ಕಸಿನೋ ಕಸಿನೋ ಬಹಳ ಸಮಾಜದಲ್ಲಿ ತಲೆ ಮೇಲೆ ಎತ್ಕೊಂಡು ಬದುಕು ಬಾಳ್ತಾ ಇದ್ದಾರೆ ಇವರೆಲ್ಲ. ಅಂಥವನು ಒಬ್ಬ ಮಹಾನುಭಾವ ಶಾಸಕ, ಕಾಳಬಾಲ ದೂರ ಇಲ್ಲ. ಅದಕ್ಕೆ ಈಗಾಗಲೇ ಉತ್ತರ ಕೊಟ್ಟು ಬಿಟ್ಟಿದ್ದೀರಿ ಒಮ್ಮೆ.
ಈಗಾಗಲೇ ಲೋಕಸಭಾ ಎಲೆಕ್ಷನ್ ಅಲ್ಲಿ ಮಂಡ್ಯ ಜನ JDS ಕೈ ಹಿಡಿದಿದ್ದಾರೆ. ಹೀಗಾಗಿನೇ ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಮಂತ್ರಿಯಾಗೋ ಹಾಗಾಯ್ತು. ಸೊ ಈ ಮೈತ್ರಿ ನೆಕ್ಸ್ಟ್ ಎಲೆಕ್ಷನ್ನಲ್ಲೂ ಕಂಟಿನ್ಯೂ ಆಗುತ್ತೆ ಅನ್ನೋದಾದ್ರೆ ಇಲ್ಲಿ JDS ಪ್ರಾಬಲ್ಯವೇ ಜಾಸ್ತಿ ಅಂತ ಹೇಳ್ಬೋದು. ಹೀಗಾಗಿ ಬಿಜೆಪಿ ಇಲ್ಲಿ ನೆಲೆ ಕಂಡುಕೊಳ್ಳೋದು ಸ್ವಲ್ಪ ಕಷ್ಟ ಅಂತಾನೆ ಹೇಳ್ಬಹುದು. ಹಾಗೇನೆ ಈ ಮೈತ್ರಿ ಜೊತೆಗೆ ಈ ರೀತಿಯಾಗಿ Nikhil Kumaraswamy ಈಗ್ಲಿಂದಾನೇ ತಯಾರಿ ಮಾಡ್ಕೊಳ್ತಾ ಇರುವಂತಹ ವಿಷಯವನ್ನ ನೋಡಿದ್ರೆ ಕಾಂಗ್ರೆಸ್ಗೂ ಕೂಡ ತಳಮಳ ಶುರುವಾದ ಹಾಗೆ ಕಾಣಿಸ್ತಾ ಇದೆ. ಈ ಹಿಂದಿನ ಎಲೆಕ್ಷನ್ಗಳಿಗೆ ಕಂಪೇರ್ ಮಾಡಿದ್ರೆ ಹಿಂದೆಲ್ಲ ನಿಖಿಲ್ ಎಲೆಕ್ಷನ್ ಟೈಮ್ ಬಂದಾಗ ಮಾತ್ರ ಒಂದಷ್ಟು ಕ್ಯಾಂಪೇನ್ ಮಾಡ್ತಾ ಇದ್ರು, ಜನರ ಜೊತೆ ಗುರುತಿಸ್ಕೊಳ್ತಾ ಇದ್ರು, ನಂತರ ಸೋಲ್ತಾ ಇದ್ರು, ಮತ್ತೆ ನಾಪತ್ತೆ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದ್ರು. ಆದ್ರೆ ಈಗ ಮೂರು ಸೋಲು ಅವರಿಗೆ ಪಾಠ ಕಲಿಸಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಸೊ ಎಲೆಕ್ಷನ್ಗೆ ಇನ್ನೂ ಮೂರು ವರ್ಷ ಬಾಕಿ ಇರೋ ಹಾಗೇನೆ ಈಗ್ಲಿಂದಾನೇ ಪಕ್ಷವನ್ನ ಬಲಪಡಿಸ್ಬೇಕು, ಜನರ ಮಧ್ಯೆ ಗುರುತಿಸ್ಕೊಂಡು ಜನರ ಜೊತೆ ಬೆರಿಬೇಕು, ಅವರ ಗಮನ ಸೆಳಿಬೇಕು ಅನ್ನೋ ನಿಟ್ಟಿನಲ್ಲಿ ಶ್ರಮವನ್ನ ಹಾಕ್ತಾ ಇದ್ದಾರೆ. ಇಲ್ಲಿ JDS ಪಕ್ಷ ಯಾವತ್ತೂ ಕುಟುಂಬೇತರ ನಾಯಕನನ್ನ ಬೆಳೆಸಿಲ್ಲ. ಇದೇ ಕಾರಣಕ್ಕಾಗಿ ಪಕ್ಷ ನೆಲ ಕಚ್ಚೋ ಪರಿಸ್ಥಿತಿ ತಲುಪಿದೆ ಅನ್ನೋ ಆರೋಪ ಕೂಡ ಇದೆ. ಕೆಲವು ದಶಕಗಳ ಹಿಂದೆ ಜನತಾ ಪರಿವಾರವನ್ನ ಎಂಪಿ ಪ್ರಕಾಶ್ ಹಾಗೆ ಸಿದ್ದರಾಮಯ್ಯನವರಂತಹ ನಾಯಕರಿಗೆ ಕಾರ್ಖಾನೆ ಅಂತ ಪರಿಗಣಿಸಲಾಗಿತ್ತು. ಆದರೆ ಈಗ ಅದಕ್ಕೆ ಯಾವುದೇ ರೀತಿಯ ಮುಖಗಳಿಲ್ಲ ಅನ್ನೋದು ಕೂಡ ಅಷ್ಟೇ ಸ್ಪಷ್ಟ.
ಕುಮಾರಸ್ವಾಮಿ ನಂತರ ಪಕ್ಷಕ್ಕೆ ಯಾವುದೇ ಉತ್ತರಾಧಿಕಾರಿ ಇಲ್ಲದ ಕಾರಣ ಸದ್ಯ ನಿಖಿಲ್ ಭರವಸೆಯ ನಾಯಕರಾಗಿ ಬೆಳೀತಾ ಇದ್ದಾರೆ ಅಂತ ಹೇಳ್ಬೋದು. ಪಕ್ಷದ ಈ ತಂತ್ರ ಕೆಲವೊಂದು ಬದಲಾವಣೆಯನ್ನು ಕೂಡ ಪ್ರತಿಬಿಂಬಿಸುತ್ತೆ. ದೇವೇಗೌಡರು ತಮ್ಮ ತೊಂಬತ್ತರ ದಶಕದಲ್ಲಿ ಹಾಗೆ ಕುಮಾರಸ್ವಾಮಿ ಸಾರ್ವಜನಿಕವಾಗಿ ಕಾಣಿಸಿಕೊಳ್ಳೋದನ್ನ ಕಮ್ಮಿ ಮಾಡಿರೋದ್ರಿಂದ ನಿಖಿಲ್ ಕುಮಾರಸ್ವಾಮಿಯೇ ಮೇನ್ ಫೇಸ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಕರ್ನಾಟಕದ ಮತದಾರರು ನಿಖಿಲ್ ಅವರನ್ನ ಪ್ರತಿಸ್ಪರ್ಧಿಯಾಗಿ ನೋಡ್ತಾರಾ ಅಥವಾ ಇನ್ನೊಂದು ಕುಟುಂಬ ರಾಜಕಾರಣ ಬ್ರ್ಯಾಂಡ್ನಲ್ಲೇ ಜನ ಮುಂದುವರಿಸ್ತಾರಾ ಅನ್ನೋದು ಈಗ ಪ್ರಶ್ನೆ. ರಾಜಕೀಯ ಹೆಚ್ಚು ಸ್ಪರ್ಧಾತ್ಮಕವಾಗಿರುವಾಗ ನಿಖಿಲ್ JDS ಪಕ್ಷಕ್ಕೆ ಎಷ್ಟರ ಮಟ್ಟಿಗೆ ಅನುಕೂಲ ಆಗ್ತಾರೆ, ಹಾಗೆ ಸ್ವತಃ Nikhil Kumaraswamy ನಾಯಕತ್ವವನ್ನ ಪಕ್ಷದಲ್ಲಿ ವೃದ್ಧಿಸೋದಕ್ಕೆ ಇದೇನಾದರೂ ಅನುಕೂಲ ಆಗುತ್ತಾ ಅನ್ನೋದನ್ನ ಕಾದು ನೋಡಬೇಕು.